ಬಂಧುಗಳೇ, ನನ್ನ ಹೆಸರು ಶಿವರಾಮ್ ಕೆ ವಿ ಅಂತ. ಇದೇ ತಾಲೂಕಿನ ಬೈರ್ಗನ್ಪಲ್ಲಿ ಪಂಚಾಯತಿ ಮರಸನಪಲ್ಲಿ ಗ್ರಾಮದ ನಿವಾಸಿ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೌನ್ಪಲ್ಲಿಯಿಂದ ಸ್ಟೇಟ್ ಬಾರ್ಡರ್ವರೆಗೂ ರಸ್ತೆ ಸಂಪೂರ್ಣವಾಗಿ ನಾಶ ಆಗಿರೋಂಥ ತಮಗೆಲ್ಲರೂ ಬಂದಿರೋ ವಿಷಯನೇ. ಈಗಾಗಲೇ ಅದರ ಬಗ್ಗೆ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ವಿ. ನಮಗಿಂತ ಮುಂಚೆ ಸುಮಾರು ನಾಯಕರು ಈ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಅವರು ನಮ್ಮ ಥರ ಹೋರಾಡಿ ರಸ್ತೆ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಈ ರಸ್ತೆ ಹಾಳಾಗೋದಕ್ಕೆ ಹೆವಿ ಲಾರಿಗಳು ಬರೋದೊಂದು ಮುಖ್ಯ ಕಾರಣ ಆಗಿತ್ತು. ಯಾಕಂದರೆ ಟನ್ನೇಜು ಅರವತ್ತು ಎಪ್ಪತ್ತು ಕೆಪಾಸಿಟಿ ಇರುವಂಥ ಲಾರಿಗಳು ಆ ರಸ್ತೆಯಲ್ಲಿ ಸಂಚರಿಸ್ತಾ ಇತ್ತು, ಅದು ತಡ್ಕೊತಾ ಇರಲಿಲ್ಲ. ಆಮೇಲೆ ಕಳೆದ ವರ್ಷ ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಸ್ವಲ್ಪ ಸ್ವಲ್ಪ ಗುಂಡಿಗಳು ಬೀಳಕ್ಕೆ ಪ್ರಾರಂಭ ಆಗಿದ್ದು, ಕಳೆದ ವರ್ಷ ಮಳೆಗಾಲದಲ್ಲೇ ಎಲ್ಲ ಹೋಗ್ಬಿಟ್ಟಿದೆ. ಆದರೂ ನಾವು ಲಾರಿಗಳನ್ನು ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಕಳೆದ ಆರು ತಿಂಗಳಿಂದ ನಿರಂತರ ಪ್ರಯತ್ನ ಪ್ರಯತ್ನ ಪಟ್ಟು ಈಗ ಭಾರಿ ವಾಹನಗಳನ್ನು ನಾವು ಆ ರಸ್ತೆಗೆ ಬರ್ದಿರ ಪೊಲೀಸ್ ಇಲಾಖೆಯ ಸಹಕಾರದಿಂದ, ಆರ್ ಟಿ ಒ ಅವರ ಸಹಕಾರದಿಂದ ನಾವು ಅದನ್ನು ಮಾಡಿದ್ದೇವೆ. ಈಗ ಲಾರಿಗಳು ನಿಂತಿದ್ದಾವೆ. ಮುಂದಿನ ಭಾಗವಾಗಿ ನಮಗೆ ಸಂಪೂರ್ಣವಾಗಿ ರಸ್ತೆ ಈಗ ನಾಶವಾಗಿರೋದ್ರಿಂದ ತುರ್ತಾಗಿ ನಮಗೆ ಆ ರಸ್ತೆಯನ್ನು ಕಾಮಗಾರಿ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀವಿ. ಇದಕ್ಕೂ ಮುಖ್ಯವಾಗಿ ಈ ಎಲ್ಲ ಇಲಾಖೆಗಳಿಗೂ ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ನಮ್ಮ ಡಿ ಸಿ ಕಚೇರಿಯಲ್ಲಾಗಿರ್ಬೋದು, ಆಮೇಲೆ ನಮ್ಮ ಶಾಸಕರಿಗೂ ಮನವಿ ಕೊಟ್ಟಿದ್ದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಕಳೆದ ಡಿಸೆಂಬರ್ ಆರನೇ ತಾರೀಕು ಮಾನ್ಯ ಸಂಸದರು ಮತ್ತು ಶಾಸಕರು ಬಂದು ಅಲ್ಲಿ ಗುದ್ಲಿ ಪೂಜೆನೂ ಮಾಡಿರ್ತಾರೆ. ಆದರೂ ಇಲ್ಲಿವರೆಗೂ ಯಾವುದೋ ಕಾಮಗಾರಿ ಪ್ರಾರಂಭ ಆಗಿರೋದಿಲ್ಲ. ಹಾಗಾಗಿ ಗ್ರಾಮಸ್ಥರ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ನಾವು ಚರ್ಚೆ ಮಾಡಿ ಈ ಒಂದು ಮುಂದಿನ ನಿರ್ಧಾರಕ್ಕೆ ಕ್ರಮ ಕೈಗೊಳ್ಳಬೇಕಾಯಿತು. ದಿನಾಂಕ ಇಪ್ಪತ್ನಾಲ್ಕು ಇದೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಈ ಇಪ್ಪತ್ನಾಲ್ಕನೇ ತಾರೀಕು ಬೈರ್ಗನ್ಪಲ್ಲಿ ಮತ್ತು ಗೌನಪಲ್ಲಿ ಪಂಚಾಯತಿಯಲ್ಲಿ ಸಂಪೂರ್ಣವಾಗಿ ಬಂದ್ ಮಾಡಿ ಪ್ರತಿಭಟಿಸಬೇಕು ಅಂತ ಹೇಳ್ಬಿಟ್ಟು ಗ್ರಾಮಸ್ಥರೆಲ್ಲ ತೀರ್ಮಾನಿಸ್ಕೊಂಡಿದ್ದೇವೆ. ಇದಕ್ಕೆ ತಮ್ಮ ಮೇಲಾಧಿಕಾರಿಗಳೆಲ್ಲ, ನಮ್ಮ ತಹಸೀಲ್ದಾರ್ ಅವ್ರಿಗೂ ಪ್ರತಿಯೊಬ್ಬರಿಗೂ ಮಾಹಿತಿ ಕೊಟ್ಟಿದ್ದೀವಿ. ನಾವು ಮೌಖಿಕವಾಗಿ ಕೊಟ್ಟಿದ್ದೀವಿ, ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀವಿ. ಇದಕ್ಕಿಂತ ಮೊದಲು ಮಾಧ್ಯಮದಲ್ಲೂ ಸಾಕಷ್ಟು ಬಾರಿ ಮಾತಾಡಿದ್ದೇವೆ. ಹಾಗಾಗಿ ಇನ್ನು ತಡ ಮಾಡದೆ ಕನಿಷ್ಠ ಪಕ್ಷ ಈ ಬಂದ್ಗೆ ತಾವೆಲ್ಲ ಆಗಮಿಸಿ ನಮ್ಮ ಗ್ರಾಮಸ್ಥರ ಕುಂದುಕೊರತೆಗಳನ್ನ ತಾವು ಸಂಪೂರ್ಣವಾಗಿ ಕುಂದುಕೊರತೆಗಳನ್ನು ನೀವು ಬಗೆಹರಿಸಬೇಕಂತ ಹೇಳ್ಬಿಟ್ಟು ಈ ಮಾಧ್ಯಮದ ಮುಖಾಂತರ ತಮಗೆ ಆಹ್ವಾನ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ಸರ್ ನಮಸ್ತೆ, ನನ್ನ ಹೆಸರು ಮುಜಾಹಿದ್ ಅಂತ. ನಾನು ಗೌನಪಲ್ಲಿ.
ಸರಿ, ಇದು ಏನಂದ್ರೆ ಆಕ್ಚುಲಿ ಈಗ ನಮ್ಮ ಅಣ್ಣ ಮಾತಾಡ್ದಂಗೆ ರಸ್ತೆದು ತುಂಬಾ ಪ್ರಾಬ್ಲಮ್ ಆಗಿದೆ ನಮ್ಗೆ. ಅದು ಎಂತ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಕೊಂಡಾಮರಿ ಕ್ರಾ ಸಾರಿ ಕೋಡ್ಪಲ್ಲಿ ಕ್ರಾಸಿಂದ ಬಾರ್ಡರ್ ತನಕ ಎಷ್ಟು ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ, ನಾವು ಬಾರ್ಡರ್ ಇಂದ ಗೌನ್ಪಲ್ಲಿ ಸೇರ್ಬೇಕಂತ ಹೇಳಿದ್ರೆ at least forty to forty five minutes ಆಗುತ್ತೆ, ನಲವತ್ತೈದು ನಿಮಿಷ ಬೇಕಾಗುತ್ತೆ. ಎಷ್ಟು ನಲವತ್ತೈದು ನಿಮಿಷ ಬೇಕಾಗುತ್ತೆ. ಮತ್ತೆ ಹೆರಿಗೆ ಈಗ ಮಹಿಳೆಯರಿಗೆ ತುಂಬಾ ಕಷ್ಟ, ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕೆ ತುಂಬಾ ಕಷ್ಟ ಆಗ್ತಿದೆ. ನಮ್ಮ ಗೌನ್ಪಲ್ಲಿಯಲ್ಲಿ ಈ ರಸ್ತೆ ಬದಿಯಲ್ಲಿರೋ ವ್ಯಾಪಾರಿಗಳಿಗೆ ವ್ಯಾಪಾರಸ್ಥರಿಗೆ ತುಂಬಾ ಕಷ್ಟ. ಬರೀ ಧೂಳು, ಧೂಳಿಂದ ಎಷ್ಟು ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ, ಪ್ರತಿದಿನ ಹಾಸ್ಪಿಟಲ್ ಹೋಗಿ ನೋಡ್ಬೋದು ನಾವು ಗೌನ್ಪಲ್ಲಿಯಲ್ಲಿ. ಒಂದು ಅಟ್ಲೀಸ್ಟ್ ಈ ಪ್ರಾಬ್ಲಮ್ ಇಂದ ಇಪ್ಪತ್ತು ಜನ ಸೇರ್ತಾರೆ ಹಾಸ್ಪಿಟ್ಲ್. ಅದೊಂದು ಇದ್ರ ಬಗ್ಗೆ ನಾವು ಇಪ್ಪತ್ನಾಲ್ಕನೇ ತಾರೀಕು ಅಂತ ಸಾರ್ ಹೇಳಿದ್ದಾರೆ, ನಾವು ಬಂದ್ ಮಾಡ್ತಾ ಇದೀವಿ. ಎರಡು ಪಂಚಾಯತಿಗಳು ಸೇರಿ ನಾವು ಬಂದ್ ಮಾಡ್ತಾ ಇದೀವಿ. ಪ್ರತಿಯೊಬ್ಬ ಪ್ರತಿಯೊಂದು ಗ್ರಾಮದಲ್ಲಿ ನಾವೆಲ್ಲ ಮಾತಾಡ್ಕೊಂಡು ಬಂದ್ ಮಾಡ್ಬೇಕಂತ ಡಿಸೈಡ್ ಮಾಡಿದೀವಿ. ಇನ್ನೊಂದು ಹೇಳಿದೆ ಏನಂದ್ರೆ, ನಮ್ಗೆ A P M C yard ಇಲ್ಲ. ರೈತರು ಏನಾದ್ರೂ ಆ, ಮಾರ್ಬೇಕಂತ ಹೇಳಿದ್ರೆ ಇಲ್ಲಿಗೆ ಬರ್ಬೇಕು, ಕಷ್ಟ ಆಗ್ತಾ ಇದೆ ನಮಗೆ. A P M C yard ಒಂದು, ಡಿಗ್ರಿ ಕಾಲೇಜ್ ಇಲ್ಲ ನಮಗೆ. ಪಿ ಯು ಕಾಲೇಜ್ ಇದೆ, ಎಸ್ ಎಸ್ ಎಲ್ ಸಿ ತನಕ ಇದೆ, ಪಿ ಯು ಕಾಲೇಜ್ ಇದೆ, ಬಟ್ ಡಿಗ್ರಿಗೆ ಇಲ್ಲಿ ಶ್ರೀನಿವಾಸಪುರಕ್ಕೆ ಬರ್ಬೇಕು. ನಮ್ಮ ಇಡೀ ರಾಯಲ್ಪಾಡ್ ಹೋಬ್ಳಿಯಲ್ಲಿ ಡಿಗ್ರಿ ಕಾಲೇಜ್ ಇಲ್ಲ. ಇನ್ನೊಂದು ಏನಂತ ಹೇಳಿದ್ರೆ, ನಮ್ ಬಸ್ ಸ್ಟ್ಯಾಂಡ್ ಇಲ್ಲ. ನಮ್ಗೆ ಬಸ್ ಸ್ಟ್ಯಾಂಡ್ ಇಂದ ಭಾರಿ ತೊಂದರೆ ಆಗ್ತಿದೆ ಬಸ್ ಸ್ಟ್ಯಾಂಡ್ ಇಲ್ದಿರೋದ್ರಿಂದ. ನಮ್ಗೆ ಊರಲ್ಲಿ ಗೌನ್ಪಲ್ಲಿಯಲ್ಲಿ ಎಷ್ಟು ದೊಡ್ಡ ಊರು, ಆದ್ರೆ ನಮ್ಗೊಂದು ಬಸ್ ಸ್ಟ್ಯಾಂಡ್ ಇಲ್ಲ. ಗಾಡಿಗಳು ನಿಲ್ಸಕ್ಕೆ ರೋಡ್ ಮೇಲೆ ನಿಲ್ಸ್ತಾರೆ, ಅಲ್ಲೇ ಟ್ರಾಫಿಕ್ ಜಾಮು. ಈ ಗುಂಡಿಗಳು ಬರೀ ನಮ್ಮ ಆ, ಇಡೀ ಊರಲ್ಲೇ ಇವಾಗ ಈ ರೋಡಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಗುಂಡಿಗಳು, ಇದ್ರ ಸಮೇತ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ. ಸೊ ಇದೆಲ್ಲ ನಾವು ಅವತ್ತು ಆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಗೆ ಎಲ್ಲ ಆ, ಸಹಕರಿಸಬೇಕಾಗಿ ಕೋರುತ್ತಿದ್ದೇವೆ, ನಿಮ್ ಕಡೆಯಿಂದ ಕೋರ್ತಿದ್ದೇವೆ ಸರ್.